ಬಡವ್ರ ಮನೆ ಮಕ್ಕಳು ಬೆಳಿಬೇಕು.
Welcome back to my YouTube channel. So ಎಲ್ಲಿದ್ದೀನಿ ಅಂತ ಗಾಬರಿ ಆಗಬೇಡಿ, ಇದು ನಾನು ಹುಟ್ಟಿ ಬೆಳೆದ ಊರು, ನಮ್ಮ ಮಂಡ್ಯ ಜಿಲ್ಲೆ ತಡಗವಾಡಿ ಗ್ರಾಮ ಅಂತ. ಸೊ ಇಲ್ಲಿ ಒಂದು ವಿಶೇಷವಾದ ಹಬ್ಬ ನಡೀತದೆ. ಅದು ಯಾವ್ದಪ್ಪ ಅಂತ ನಿಮಗೂ ಗೊತ್ತಿರ್ತದೆ, ಆದರೆ ಯಾವ್ದು ಹಬ್ಬ ಅಂತ ನಿಮ್ಗೆ ಗೊತ್ತಿರಲ್ಲ ಅಷ್ಟೇ. ಅದು ಮೊಹರಂ ಕಡೆ ದಿನ ಅಂತ ಕ್ಯಾಲೆಂಡರ್ ನೋಡಿರ್ತೀರಾ ನೀವು, ಸ್ಕೂಲಲ್ಲಿ ಕಾಲೇಜ್ಗೆ ಹೋಗ್ಬೇಕಾದ್ರೆ ರಜಾ ತಗೊಂಡಿರ್ತೀರಾ, ಆದರೆ ಅದ್ರ ವಿಶೇಷ ಏನು ಅಂತ ನಿಮ್ಗೆ ಗೊತ್ತಿಲ್ಲ. ಅದ್ರ ವಿಶೇಷ ಬಗ್ಗೆ ನಾನು ಹೇಳ್ತೀನಿ. ಅದು ನಮ್ಮ ಹಿಂದೂ ಮತ್ತೆ ಮುಸ್ಲಿಮ್ಸ್ ಇಬ್ಬರು ಸೇರಿ ಹಬ್ಬ ಮಾಡುವಂಥದ್ದು. ಈ ಹಬ್ಬ ಸುಮಾರು ನೂರು ಇನ್ನೂರು ಮುನ್ನೂರು ವರ್ಷಗಳ ಹಿಂದೆ ಮಾಡ್ಕೊಬತ್ತಾ ಇರೋದು. ಈ ಹಬ್ಬದ ಚರಿತ್ರೆನ ನಾನು ಹಿರಿಯರ ಹತ್ರ ಕೇಳಿ ನಿಮ್ಗೆ ತಿಳಿಸ್ಕೊಡ್ತೀನಿ ನಾನು ಅದ್ರ ಬಗ್ಗೆ. ಹಿಂದೂ ಮುಸ್ಲಿಮ್ಸು ಇಬ್ಬರು ಸೇರಿ ಮಾಡೋದು. ಈ ರಾಜಕೀಯದವರು ನಮ್ಮ ಹಿಂದೂ ಮುಸ್ಲಿಮ್ಸು ಬೇರೆ ಬೇರೆ ಅಂತ ಬೇರೆ ಮಾಡ್ತಾರೆ, ಆದ್ರೆ ನಮ್ಮೂರಲ್ಲಿ ಹಂಗಲ್ಲ ಗುರು, ಹಿಂದೂ ಮುಸ್ಲಿಮ್ಸ್ ಎರಡು ಒಂದೇ ಅಂತ ಸೇರಿ ನಾವು ಹಬ್ಬ ಮಾಡೋದು. ರಾಜಕೀಯದವರು ಅವ್ರ ಹೊಟ್ಟೆ ಪಾಡ್ಗವರು ನಾವು ಹಿಂದೂ ಬೇರೆ ಮುಸ್ಲಿಮ್ಸ್ ಬೇರೆ ಅಂತ ಮಾಡ್ತಾ ಇದಾರೆ. ಅಲ್ಲಿ ಒಂದ್ ಬಾ ಯಾರೋ ತಪ್ಪು ಮಾಡ್ದ ಅಂದ್ಬಿಟ್ಟು ಮುಸ್ಲಿಮ್ಸ್ನ ಬೇರೆ ಮಾಡೋಕ್ಕಾಗಲ್ಲ. ಅದಕ್ಕೆ ನಾವು ಹಿಂದೂ ಮುಸ್ಲಿಮ್ಸ್ ಇಬ್ರು ಒಂದೇ ಅಂತ ಈ ಹಬ್ಬ ಮಾಡ್ತೀವಿ. ಈ ಹಬ್ಬದ ವಿಶೇಷದ ಬಗ್ಗೆ ನಾನು ಹಿರಿಯರ ಹತ್ರ ಕೇಳಿ ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಹಾಗೆ ನೋಡ್ತಾ ಇರಿ, ಸ್ಕಿಪ್ ಮಾಡಬೇಡಿ. ವಿಡಿಯೋದ ಪ್ರತಿಯೊಂದು ಚರಿತ್ರೆನೂ ನೋಡಿ ನಿಮ್ಗೆ. ಗೈಸ್, ಈಗ ನಾನು ಹೇಳ್ದಾಗೆ ಹಬ್ಬದ ಬಗ್ಗೆ, ಹಬ್ಬದ ಚರಿತ್ರೆ ಬಗ್ಗೆ, ಹಬ್ಬ ಯಾಕೆ ಸೃಷ್ಟಿ ಆಯ್ತು ಅಂತೆಲ್ಲ ದೊಡ್ಡವ್ರನ್ನ ಕೇಳೋದ ಬನ್ನಿ. ಹಾ ಹೇಳಿ.
ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು ತಡಗವಾಡಿ ಗ್ರಾಮದಲ್ಲಿ ಈ ಬಾಬಾಯಿನ ದೇವಸ್ಥಾನ ಎಂಬ ಇದು ಮೊಹರಂ ಕಡೆ ದಿವಸ ನಾವು ಆಚರಿಸುವಂಥ ಹಬ್ಬ ಇದು. ಮೊಹರಂ ಕಡೆ ದಿನ ಬಾಬಾಯಿನ ಹೆಸರಿನಲ್ಲಿ ಮಾಡುವಂಥ ಹಬ್ಬ ಇದು. ಹನ್ನೊಂದು ದಿವಸಕ್ಕೆ ಸ್ಟಾರ್ಟ್ ಆಯ್ತಿದೆ ಗುದ್ಲಿ ಪೂಜೆ. ಗುದ್ಲಿ ಪೂಜೆ ಆದ ಐದು ದಿವಸಕ್ಕೆ ಕೊಂಡ ಕೊಂಡ ತೆಗೆದು ದೇವ್ರ ಪ್ರತಿಷ್ಠಾಪನೆ ಮಾಡಿ, ಆಮೇಲೆ ಆ ಐದನೇ ದಿವಸಕ್ಕೆ ಮೆರವಣಿಗೆ ಇರ್ತದೆ. ನೈಟು ಊರೊಳಗೆಲ್ಲ ಮೆರವಣಿಗೆ, ಹಿಂದೂ ಮುಸ್ಲಿಂ ಎಲ್ಲ ಸೇರ್ಕೊಂಡು ಹಬ್ಬ ಮಾಡುವಂಥದ್ದು ಇದು. ಊರೊಳಗೆಲ್ಲ ಮೆರವಣಿಗೆ ಆಯ್ತದೆ. ಮೆರವಣಿಗೆ ಆದ ನಂತರ ಮಾರನೇ ದಿವಸಕ್ಕೆ ಜಲ್ದಿ ಇರ್ತದೆ. ಜಲ್ದಿ ಮುಗಿಸ್ಕೊಂಡು ಕೊಂಡ ಮುಚ್ಚಿಬಿಟ್ರೆ ಹಬ್ಬ ಕ್ಲೋಸು ಅಂತ ಅಲ್ಗಾಯ್ತದೆ. ಇದು ಸುಮಾರು ಅವತ್ತು ಕಡಿಮೆ ಅಂದರೆ ಒಂದು ಐದಾರು ಸಾವಿರ ಜನ ಸೇರ್ತದೆ ಇಲ್ಲಿ. ನಮ್ಮ ಹಬ್ಬದ ದಿವಸ ಐದಾರು ಸಾವಿರ ಜನ ಸೇರುತ್ತೆ.
ಮುಸ್ಲಿಮ್ಸ್
ಮುಸ್ಲಿಮು ಕೂಡ ಒಂದು ಸಾವಿರ ಜನದ ಮೇಲಿರ್ತದೆ.
ಹಿಂದೂ ಮುಸ್ಲಿಂ ಎರಡು ಇಂಟು
ಹಾಂ, ಹಿಂದೂ ಸಾವಿರ ಜನದ ಮೇಲಿರ್ತದೆ. ಹೊರಗಡೆಯಿಂದ ಬರುವಂಥವ್ರು ಜಾಸ್ತಿ ಇರ್ತಾರೆ.
ಬೇರೆ ಬೇರೆ ಕಡೆ ಇಲ್ಲಿ ಬರ್ತಾರೆ.
ಹೊರಗಡೆಯಿಂದ ಬೆಂಗಳೂರು, ಮೈಸೂರು, ನಾಗಮಂಗಲ, ಕೆ ಆರ್ ಪೇಟೆ ಈ ಈ ಕಡೆಯಿಂದೆಲ್ಲ ಮುಸ್ಲಿಂ ಬರ್ತಾರೆ.
ಬೆಂಗಳೂರು. ಹಾ,
ಬಂದು ಪೂಜೆ ಮುಗಿಸ್ಕೊಂಡು ಹೋಗ್ತಾ ಇರ್ತಾರೆ. ಇಬ್ಬರು ಸೇರ್ಕೊಂಡು ಇದು ಇಷ್ಟು ವರ್ಷ ಅಂತ ಹೇಳೋಕ್ಕಾಗೋದಿಲ್ಲ.
ಎಷ್ಟು ಎಷ್ಟು ವರ್ಷದಿಂದ ಮಾಡ್ತಾ ಇರೋದು ಹಬ್ಬ?
ಯಾ ಈಗ ನಮ್ಮೂರಲ್ಲಿ
ಇಲ್ಲ, ಗುರ್ತೇ
ನಾವು
ನಮ್ಮ ತಾತ ನಮ್ಮ ತಾತನ ಮಾಡ್ತಿದ್ರು.
ಹಾಂ ಹಾಂ
ಎಲ್ಲ ಹೆಚ್ಚು ನಾನು ಇಪ್ಪತ್ತೈದು ವರ್ಷ ಆದ್ಮೇಲೆ
ಗುರ್ತೇ ಇಲ್ಲ, ಗುರ್ತೇ ಇಲ್ಲ ಇದಕ್ಕೆ.
ಹಾಂ ಇದು ಯಾರನ್ನ ಕೇಳಿದ್ರು ಯಾರನ್ನ ಯಾರನ್ನ ಕೇಳಿದ್ರು ನಮ್ಮ ತಾತರು ಮಾಡ್ಕೊ ಬರ್ತಿದ್ರು ಮಾಡ್ತಾವೆ, ನಮ್ಮ ಅಪ್ಪರು ಮಾಡ್ತಾ ಇದ್ರು ಮಾಡ್ತಾವೆ ಅಂತಾರೆ ಹೊರತು ಇದು ಇಂಥ ಟೈಮಲ್ಲೇ ಸ್ಥಾಪನೆ ಆಗದೆ, ಇದು ಸೃಷ್ಟಿ ಆಗದೆ ಅಂತ ಯಾರಿಗೂ ಗೊತ್ತಿಲ್ಲ.
ನಡೀತಾ ಇದೆ.
ಆಮೇಲೆ ಹಬ್ಬದಲ್ಲಿ ಎಲ್ಲಾರು ಮಸಿ ಬೆಳ್ಕೋತಾರಲ್ಲ, ಯಾಕೆ?
ಹಾಂ, ಅದು ಮಕ್ಕಿ ಫಕೀರ್ರೇ ಮೇಯ್ನು. ಅದು ಫಕೀರ್ರು ಅಂತ ಕರೀತಾರೆ
ಅರ್ಕೆ ಮಾಡ್ಕೊಂಡಿರೋರು
ಏನು ಬಾಬನ್ ಬೇಕಾದ್ರೆ ಪಕ್ಷಿ ಮಸಿ ಬಾಬನ್ ಬಿಟ್ಟರೆ ಪಸಿ
ಅವ್ರಿಗೆ, ಫಕೀರ್ರು ಅಂತ ಹೇಳ್ತಾರೆ.
ಅರ್ಕೆ ಮಾಡ್ಕೊಂಡಿರೋರು ಹುಲ್ಲುಗ್ರು ಬೀಳ್ತವೆ.
ಮಸಿ.
ಹಾ,
ಆ ಹುಲ್ಲುಗ್ರು ಹೇಳೋದಕ್ಕೆ ಇಲ್ಲಿ ಧೂಳು ತೆಗಿಸ್ಕೊಂಡು ಆ ಅರ್ಕೆ ಮಾಡ್ಕೊಂಡು ಹಳ್ಳಿ ಹಾಕ್ಬಿಟ್ರೆ ಕೊಂಡಕ್ಕೆ ಆ ಅವೆಲ್ಲ ಮಸ್ತ್ ಹೋಯ್ತವೆ.
ಅದು ಮಸಿ
ಇದು ಮಸಿ ಹಾಕೊಳ್ಳೋದು ಏನು ಅಂತಂದರೆ ಅದೊಂದು ಹರಕೆ ಇರ್ತದೆ. ಅದು ಪ್ರತಿಯೊಂದು ಕುಟುಂಬದಲ್ಲೇ ಸುನೀಲ, ಪ್ರತಿಯೊಂದು ಕುಟುಂಬದಲ್ಲೂ ಕೂಡ ಹರಕೆ ಇರ್ತದೆ. ಅದು ಹರಕೆ ಮಾಡ್ಕೊಂಡಿರ್ತಾರೆ. ಈಗ ನಾನು ಹಾಕೊಂಡ್ರೆ ಹಾಕೊಳ್ತಾ ಇರ್ತೀನಿ, ನಾನು ಆಗಿ ನನ್ನ ಕೈಲಿ ಆಗೋದಿಲ್ಲ, ಆಗ ನನ್ನ ಮಗ ಹಾಕೊಂಡಿರ್ತಾನೆ. ಹಿಂಗೆ ಅದು ವಂಶ ಪರಂಪರೆಯಾಗಿ ಬಂದಿರುವಂಥದ್ದು, ವಂಶ ಪರಂಪರೆಗೆ ಬಂದಿರುವಂಥದ್ದು. ಪ್ರತಿಯೊಂದು ಮನೆಯಲ್ಲೂ ಕೂಡ ಸಾಮಾನ್ಯ ಈಗ ಸ್ವಲ್ಪ ಕಡಿಮೆ ಆಗದ, ಮೊದಲು ಮನೆ ಮನೆಗೂ ಹಾಕೋತಾ ಇದ್ರು ಮಸಿನ. ಆ ಪಕ್ಕೀರು ಅಂತ ಅವ್ರಿಗೆ ಕರೀದವ್ರಿಗೆ ಮುಖ್ಯವಾಗಿ ಬಾಬೆನ ದೇವ್ರಿಗೆ ಅವರೇ ಮುಖ್ಯವಾಗಿ ಬೇಕಾಗಿರೋದು. ಅವರಿಲ್ಲರ ಹಬ್ಬ ಚೆನ್ನಾಗಿ ನಡೀದಿಲ್ಲ, ಅವರಿಲ್ಲ ಅಂದರೆ ದೇವರು ಒಂದು ಉತ್ಸವಕ್ಕೆ ಬರೋದಿಲ್ಲ, ಅವರಿದ್ದರೆ ತುಂಬ ಚೆನ್ನಾಗಾಯ್ತದೆ ಅಂದ್ಬಿಟ್ಟು. ಅದೇ
ಇದು ಚಾವುಂಟಿ ಹೊಡ್ಕೊಳ್ತಾರಲ್ಲ, ಅದೇ ಹೇಗೆ ಚಾವುಂಟಿ ಕೈಗೆಲ್ಲ ಹೊಡ್ಕೊಳ್ತಾರಲ್ಲ,
ಚಾವಟಿ ಅದು ಅದು ಉಲ್ಲಾಸದಿಂದ ಮಾಡ್ಕೊ ಹೊಡ್ಕೋತಾರೆ ಅವರು.
ಹಾ,
ಅದು ಒಂದು ಏನಂತಂದ್ರೆ ಎಷ್ಟಾರು ಹೊಡಿಲಿ ಅವ್ರಿಗೆ ಕಾಣಿಸೋದಿಲ್ಲ, ಅವ್ರಿಗೆ ನೋವಾಗೋದಿಲ್ಲ.
ನೋವಾಗಲ್ಲ ಯಾವುದೇ ಥರ.
ಆಮೇಲೆ ಎಲ್ಲ ಇಲ್ಲೆಲ್ಲ ಚರ್ಮ ಎಲ್ಲ ಸ್ಕಿನ್ ಎಲ್ಲ ಎಡ್ದೋಗಿರ್ತದೆ, ಅದಕ್ಕೆ ಹಾಸ್ಪಿಟ್ಲಿಗೂ ತೋರಿಸಲ್ಲ ಅವರು.
ಹಾ, ಅದೇ ಆಗದೇ ವಾಸಿ ಆಗುತ್ತೆ
ಎಲ್ಲ ಮುಗಿದು ಎಲ್ಲ ಮುಗಿದ ಮೇಲೆ ಸ್ನಾನ ಗೀನ ಮಾಡ್ಕೊ ಬರ್ತಾರೆ. ಸ್ನಾನ ಮಾಡ್ಬಿಟ್ಟು ಬಂದು ಧೂಳ್ತ ಸಾರ್ಕೊಬಿಟ್ಟೈತಾರೆ ಅಷ್ಟೇ.
ಅಷ್ಟೇ.
ಅವ್ರಿಗೇನು
ಎಲ್ಲ ವಾಸಿ ಇದ್ಗಿ ಎಲ್ಲ ಇದಾಗುತ್ತೆ.
ಎರಡು ದಿವ್ಸಕ್ಕೆ ಮೂರು ದಿವ್ಸಕ್ಕೆ ಎಲ್ಲ ಉದುರೈತದೆ, ಹಾಂ ಎಲ್ಲ ಉದುರೈತದೆ.
ಹಾ
ಆಮೇಲೆ ಇಲ್ಲಿ ಸುಮಾರು ಈ ದೇವ್ರದ್ದು ಪವಾಡಗಳವೆ, ಹಿರೀಕರು ತುಂಬ ಚೆನ್ನಾಗಿ ಹೇಳ್ತಾರೆ.
ಹಾ
ಅವೆಲ್ಲ ಕೆಲವರು ಈಗ ಹೇಳಿದ್ರೆ, ಇವಾಗ ಹೇಳಿದ್ರೆ ಇವೆಲ್ಲ ನಿಜನ ಅಂತಾರೆ.
ಹಾ
ನಡೆದಿರುವಂಥವು ಸುಮಾರು ಇಲ್ಲಿ ನೋಡಿರುವಂಥವ್ರು ಅವರೇ ಹಿರೀಕರು. ನಮ್ಮ ಗ್ರಾಮದಲ್ಲಿ ಹಿರೀಕರು ನೋಡಿರುವಂಥವ್ರೆ.
ಅಂದ್ರೆ ನೀವು ಮುಸ್ ಮುಸ್ಲಿಮ್ಸ್ ಅವ್ರ ಪವಾಡ ಜಾಸ್ತಿನೋ ಹಿಂದೂ ಅವ್ರ ಪವಾಡ ಜಾಸ್ತಿನೋ ಇಲ್ಲಿ ದೇವ್ರಲ್ಲಿ?
ಉದಾಹರಣೆಗೆ ಇಲ್ಲಿ ಹಿಂದೂ ದೇವ್ರ ಪ್ರಭಾವ ಜಾಸ್ತಿ.
ಹಿಂದೂ ಪವಾಡ ದೇವ್ರು.
ಹಾಂ, ಬಾಬೆ ಬಾಬೆ ದೇವ್ರದಲ್ಲ, ಕತ್ತಿ ಬಾಬೆಯ ಅವ್ರದ್ದೇ ನಡೀತು.
ಹಾ
ಈಗ ಮುಸ್ಲಿಂ ದೇವ್ರದಲ್ಲ, ಅವ್ರೇನು ಮಾತಾಡಲ್ಲ ಅವರು.
ಹಾ
ಹಸೇನ್ ಹುಸೇನ್ ಅಂತ ಇಬ್ರು ಗುಡ್ಡಪ್ತಿರು, ಎರಡು ಎರಡು ದೇವ್ರು, ಹಸೇನ್ ಹುಸೇನ್ ಅಂತ ಮೂರು ದೇವರು.
ಹಸೇನ್ ಹುಸೇನ್ ಅಂತ ಟೋಟಲ್ ಮೂರು ದೇವರು, ಅದರಲ್ಲಿ ಒಂದು ಹಿಂದೂ.
ಒಂದು ಹಿಂದೂ ಕತ್ತಿ ಬಾಬಯ್ಯ ಹಿಂದೂ ದೇವರು, ಇನ್ನೆರಡು ಹಸೇನ್ ಹುಸೇನ್ ಅಂತ.
ಹಾ ಹಾ ಹಾ
ಹಸೇನ್ ಹುಸೇನ್ ಅಂತ ಅವ್ರೇನಿದ್ರು ಮೆರವಣಿಗೆ ದಿವಸ ದೇವ್ರ ಎತ್ಕೋತಾರೆ ಹೋಯ್ತಾರೆ ಊರೊಳಗಡೆ. ಜಲ್ದಿ ದಿವಸನೂ ಅಷ್ಟೇ ಅಲ್ಲಿಗೆ ಇದು ಕೆರೆ ಹತ್ರ ಹೋಗುವಾಗ ಎತ್ಕತ್ತಾರೆ ಹೋಯ್ತಾರೆ.
ಕೆರೆ ಹತ್ರ.
ಅಷ್ಟು ಬಿಟ್ರೆ ಅವ್ರು ಮಾತಾಡಲ್ಲ, ಏನು ಮಾಡಲ್ಲ. ಈ ಕೊಂಡ ಇದು ಎಲ್ಲ ಪ್ರತಿಯೊಂದು ಕಾರ್ಯಕ್ರಮನೂ ನಮ್ಮ ಹಿಂದೂ ದೇವರೆಲ್ಲ ಬಾಬೆಯ ಬಾಬಿನ ಗುಡ್ಡಪ್ಪ ಅವರೇ ಮಾಡೋರು.
ಅಂದ್ರೆ ನಮ್ ಹಿಂದೂನೇ ಫಸ್ಟ್ ಇಲ್ಲಿ ಇದ್ದಿದ್ದು, ಸ್ಥಾಪನೆ ಆಗಿದ್ದು ಮುಸ್ಲಿಮ್ಸ್ ಇಂದ ಸ್ಥಾಪನೆ ಐತೆ ದೇವಸ್ಥಾನ.
ಇದು ಈ ಮೊದಲು ಒಂದು ಕುಳ ಇಲ್ಲಿದ್ರಂತೆ ಇಲ್ಲಿ ಮುಸ್ಲಿಮು ಯಾರಿದ್ರು ಏನು ಅಂತ ಗೊತ್ತಿಲ್ಲ ಅದು.
ಹಾ ಅವರಿಂದ ಅವ್ರ ತಲೆಮಾರಿಂದ.
ಹಾಂ, ಒಂದು ಒಬ್ಬಂದೇ ಒಂದೇ ಒಂದು ಕುಟುಂಬ ಇತ್ತಂತೆ ಇಲ್ಲಿ, ಇಲ್ಲಿ ಒಂದು ಕುಟುಂಬ ಇತ್ತಂತೆ.
ಹಾ
ಅಲ್ಲಿಂದ ನಮ್ಮ ಈ ಒಂದು ಗುಡ್ಡ, ಈ ಬಾವಿನ ಗುಡ್ಡ ಅಂತ ಯಾವಾಗ ಸೃಷ್ಟಿ ಆಯ್ತು ಇಲ್ಲಿ ನಮ್ಮ ಹಿಂದೂ ಮೇಲೆ ಬತ್ತಲ್ಲ ದೇವರು, ಆವಾಗ ಈ ಹಬ್ಬನ ಏನ್ ಮಾಡಿದ್ರು, ಮೊಹರಂ ಅಂತ ವಿಶೇಷವಾಗಿ ಬಂದಾಗ ಮೊಹರಂ ಅಂತ ಮಾಡಲ್ಲ ಇಲ್ಲಿ, ಬಾಬಿನ ಹಬ್ಬ. ಈಗ ನಮ್ಮೂರಲ್ಲಿ ಸುಮಾರು ಜನಕ್ಕೆ ನೋಡಿ ಈ ಮೊಹರಂ ಅಂದ್ರೆ ಗೊತ್ತಿಲ್ಲ ಸುಮಾರು ಜನಕ್ಕೆ.
ಬಾಬೇನ.
ಈ ಎಜುಕೇಟೆಡ್ ಮಾತ್ರ ಗೊತ್ತು, ಎಜುಕೇಟೆಡ್ ಮಾತ್ರ ಮೊಹರಂ ಕಡೆ ದಿನ ಅದು ಇದು ಮುಸ್ಲಿಮ್ದು ಇದು ಗೊತ್ತು.
ಹಾ ಹೌದೌದು, ಮೊಹರಂ ಕಡೆ
ನಮ್ಮ ಬೇರೆ ಜನಗಳ ಸಾಮಾನ್ಯವಾಗಿ ಜನಗಳಿಗೆ ಇದು ಮೊಹರಂ ಇರೋ ಏನು ಗೊತ್ತಿಲ್ಲ ಅವ್ರಿಗೆ. ಬಾವಿನ ಹಬ್ಬ ಹಾಂ, ಬೇಕಾದ್ರೆ ಇಲ್ಲಿ ಮನೆ ದೇವ್ರದೇ ಬಡದೇವ ಮನೆ ದೇವ್ರ.
ಬಾಬೇನ ಹಬ್ಬ
ಆ ಹಬ್ಬ ನಿಲ್ಸ್ಬಿಟ್ರು ನೀವು ಸುಮ್ಮನೆ ಇರ್ತಾರೆ, ಮತ್ತೆ ಹಬ್ಬ ನಿಲ್ಸ್ಬಿಟ್ರು ಸುಮ್ಮನೆ ಇರ್ತಾರೆ.
ಈ ಹಬ್ಬ ನಿಲ್ಸೋಂಗೆ ಇಲ್ಲ. ಹಾ,
ಈ ಹಬ್ಬ ಮಾತ್ರ ನಿಲ್ಲಿಸುವಂಗಿಲ್ಲ, ನಡಿಲೇಬೇಕು.
ಏನು ಬಾಬಾನ ಬಂದ ಹತ್ತೋದೆ
ಇದು ಊರುಗಳಿಗೆ ಗಾಚಾರ ನಿಲ್ಸ್ಬಿಟ್ರೆ ಊರಿಗೆ ಗಾಚಾರ.
ಹಾಂ, ನಿಲ್ಸ್ಬಿಟ್ರೆ ಊರುಗಳಿಗೆ ಒಂಥರ ಏನು ಅಂದರೆ ಈ ಜಾನುವಾರುಗಳಿಗೆ,
ದನಗಳಿಗೆ ಸರ್
ಜಾನುವಾರು ಹಸು.
ಹಸುಗಳು, ಎಮ್ಮೆ ಕರು ಇರ್ತಾವಲ್ಲ, ಇವು ಕೆಳಕ ಕಾಯಿಲೆಗಳು ಸ್ಟಾರ್ಟ್ ಆಯ್ತವೆ.
ಜನವಾರ ಹಸುಗಳು ಅವು ಇವು ಆಳುಗಳು.
ಇದು ಏನು ಅಂದರೆ ಇದು ಜರ್ಸ್ಗಳು ಅಂತಾರಲ್ಲ ನೋಡಿ, ಹಾಂ, ಆ ಥರ ಕಾಯಿಲೆಗಳು ಸ್ಟಾರ್ಟ್ ಆಯ್ತದೆ
ಹಾ, ಜರ್ಸು.
ಆ ಥರ ಬಂದಾಗ
ಆಯ್ತದೆ. ನಮ್ಮಪ್ಪರು ಹೇಳ್ತಿದ್ದದು ಕತೆ.
ಹಾ, ಗುಡಿಸ್ಲೈತು ಅಂತ.
ಇದು ಹಿಂದೆ ಗುಡಿಸಲಿತ್ತಂತೆ, ಆ ಗುಡಿಸಲಲ್ಲಿ ಮಡಿಕೊಂಡು ದೇವ್ರನ್ನ ಇದು ಹಬ್ಬ ಮಾಡ್ಕೊಂಡು ಹೋಗ್ತಿದ್ರಂತೆ ಅಂತ ಹೇಳ್ತಾ ಇದ್ರು.
ಹಾ ಹಾ
ಆಮೇಲೆ ಸುಮಾರು ವರ್ಷಗಳಾದ್ಮೇಲೆ ಕೈ ನಾಡಂಚಿನ ಮನೆ, ಸಿಂಪಲ್ ಆಗಿ ಒಂದು ನಾಡಂಚಿನ ಮನೆ ಮಾಡಿದ್ರಂತೆ.
ಹಾ
ಅದು ಸುಮಾರು ವರ್ಷ ಆಯಿತು. ಆ ನಾಡಂಚಿನ ಮನೆ ನಾವೊಂದು ಚಿಕ್ಕ ಮಕ್ಕಳು ನೋಡಿದ್ದು.
ಹಾ
ಆ ನಾಡಂಚಿನ ಮನೆ ಇದ್ದಾಗ ನಮಗೆ ಗೊತ್ತು, ನಮಗೆ ಹಂಚಿಕೆ ಆಡೋಕ್ಕೆಲ್ಲ ಬರ್ತಿದ್ರಲ್ಲ ಹಬ್ಬ ಬಂದಾಗ, ನಮ್ಮ ಅಣ್ಣನ ಜೊತೆ ಬರ್ತಿದ್ನಲ್ಲ, ಆಗ ನಾಡಂಚಿನ ಮನೆ ನನಗೆ ಗೊತ್ತಿತ್ತು, ನೋಡಿದೆ ನಾನು.
ಹಾ
ಆಮೇಲೆ ಸುಮಾರು ವರ್ಷ ಆದಮೇಲೆ ಮಂಗಳೂರು ಹಂಚಿನ ಮನೆ ಮಾಡಿದ್ರು.
ಹಾ
ಅದು ಚೆನ್ನಾಗಿ ಗೊತ್ತು ನಮಗೆ, ಮಂಗಳೂರು ಹಂಚಿನ ಮನೆ ಮಾಡೋದು ನಮ್ಗೆ ಚೆನ್ನಾಗಿ ಗೊತ್ತು. ಅದ ಅದೊಂದು ಹತ್ತು ಹದಿನೈದು ವರ್ಷ ಏನೋ ಇತ್ತು ಅಲ್ವಣ, ಹತ್ತು ಹದಿನೈದು ವರ್ಷ ಇತ್ತು. ಆಮೇಲೆ ಈ ಈ ಬಿಲ್ಡಿಂಗ್ ಆಯಿತು.
ಹಾ
ಹಾಂ, ಈ ಬಿಲ್ಡಿಂಗ್ ಒಂದು ಹದಿನೈದು ವರ್ಷ ಆಗುತ್ತೆ ಆಗಿ. ಈಗ
ಈಗ ನಾವು ಹಿಂದೂ ಮುಸ್ಲಿಮ್ಸ್ ಬೇರೆ ಬೇರೆ ಅಂತ ಹೇಳ್ತಾರೆ ರಾಜಕೀಯದವರು.
ಎಲ್ಲಿ ರಾಜಕೀಯದವರು ಹಾಂ
ಹಾ, ಅದ್ನ ಈಗ ನೀ ನಾವು ಇಲ್ಲಿ ಸೇರ್ಕೊಂಡು ಹಬ್ಬನೇ ಮಾಡ್ತೀವಿ, ಅದ್ರ ಬಗ್ಗೆ.
ನಮ್ಮಲ್ಲಿ ನಮ್ಮಲ್ಲಿ ಆ ಭೇದ ಭಾವನೆ ಇಲ್ಲ. ಅವತ್ತು ಬಂದು ನೋಡಿದ್ರೆ ಮತ್ತೆ ಚೆನ್ನಾಗಿರುತ್ತೆ. ಹಿಂದೂ ಮುಸ್ಲಿಂ ಯಾವ ಥರ ಬಾಂಧವ್ಯದಿಂದ ಇರ್ತಾರೆ ಇಲ್ಲಿ, ಒಂದು ಗಲಾಟೆ ಇಲ್ಲ, ಏನಿಲ್ಲ. ಈಗ ಐದಾರು ಸಾವಿರ ಜನ ಸಂಖ್ಯೆ ಸೇರುತ್ತೆ, ಅದರೊಳಗೆ ಮುಸ್ಲಿಮು ಒಂದು ಸಾವಿರ ಜನದಷ್ಟು ಮೇಲಿರ್ತಾರೆ, ಒಂದು ಗಲಾಟೆ ಇರೋದಿಲ್ಲ. ಹಾಂ, ಅವ್ರು ಅವ್ರು ಬರ್ತಾರೆ, ಅವ್ರ ಪೂಜೆ ಪುರಸ್ಕಾರ ಮಾಡ್ಕೋತಾರೆ, ಒಯ್ತಾ ಇರ್ತಾರೆ. ಆಮೇಲೆ ತುಂಬ ವಿಶ್ವಾಸವಾಗಿರ್ತಾರೆ. ಈಗ ಬನ್ನಿ ಇಲ್ಲಿ ಈಗ ಮುಸ್ಲಿಂ ಒಂದು ಎರಡು ಎರಡು ಕುಟುಂಬ ಅವ್ರ ಇಲ್ಲಿ ಊಟ ತಿಂಡಿ ಎಲ್ಲನೂ ನಮ್ಮವರೇ ಕೊಡ್ತಾರೆ ಅವ್ರಿಗೆಲ್ಲ.
ಹಾ
ಊಟ ತಿಂಡಿನ ಕೊಟ್ಟು ಅವ್ರ ಸೌಕರ್ಯ ನೋಡಿ. ಈಗ ಅವ್ರು ಇರೋಕೆ ಎರಡು ಮನೆ ಮಾಡಿಕೊಟ್ಟಿರೋದು.
ಹಾ
ಹಬ್ಬ ಮಾಡೋಕೆ ಬರಂದ್ರೆ ಎರಡು ಕುಟುಂಬಕ್ಕೆ ಒಂದೊಂದು ಮನೆ. ಆ ಟೈಮಿಗೆ ಬರ್ತಾರೆ, ಹಾಂ, ಅವ್ರ ಆ ಟೈಮಿಗೆ ಬರ್ತಾರೆ, ಮುಗಿಸುತ್ತಾರೆ, ನಗ್ನಗ್ತಾಗ ಹೋಯ್ತಾರೆ.
ಅವ್ರಿಗೆ ಬಂದ್ ಅವ್ರು ಬಂದಿರಾಕೆ. ಹಾ
ಹಾಂ, ಮನೆ ಮನೆಗೆಲ್ಲ ಮನೆ ಮನೆಗೆಲ್ಲ ದಿನಸಿ ಕೊಡುತ್ತೆ.
ಮತ್ತೆ ಏನಾದ್ರು ಇದಾದಾಗ ಬರ್ತಾರೆ.
ಹಾ
ಆಮೇಲೆ ಗೋಲ್ಕಕ್ಕೆಲ್ಲ ಹಣಕಾಸೆಲ್ಲ ಹಾಕುತ್ತೆ. ಸುಮಾರು ಸ್ವಲ್ಪ ಆದಾಯನೂ ಅದೇ ಅವ್ರಿಗೆ.
ಭಾಳ ಮೆರವಣಿಗೆ ಐತದೆ ಊರೊಳಗೆಲ್ಲ
ಎಷ್ಟು ಎಷ್ಟು ದಿನ ಹಬ್ಬ ಮಾಡೋದು ಇದು?
ಇದು ಅದೇನು ಹೇಳಿದ್ನ, ಹನ್ನೊಂದು ದಿವ್ಸಕ್ಕೆ ಸ್ಟಾರ್ಟ್ ಆಯ್ತದೆ ಹಬ್ಬ ನಮಗೆ.
ಹಾ,
ಹನ್ನೊಂದು ದಿವ್ಸಕ್ಕೆ ಸ್ಟಾರ್ಟ್ ಆಗೋದು ಗುದ್ಲಿ ಪೂಜೆ.
ಹನ್ನೊಂದು ದಿನಕ್ಕೆ ಗುದ್ಲಿ ಪೂಜೆ.
ಆ ಗುದ್ಲಿ ಪೂಜೆ ಆದ ನಂತರ ಐದು ದಿವಸಕ್ಕೆ ಕೊಂಡ ತೆಗೆದು ದೇವ್ರ ಪ್ರತಿಷ್ಠಾಪನೆ.
ದೇವ್ರ ಪೂಜೆ.
ಹಾ,
ಆಮೇಲೆ ಡೈಲಿ ತಮಟ ಬಡಿತಾರೆ.
ಆಮೇಲೆ ಅದಾದಮೇಲೆ ನೆಕ್ಸ್ಟು ಮೊಹರಂ ಕಡೆ ದಿನ ಅದರಿಂದ ದಿವಸ ಮೆರವಣಿಗೆ.
ಮೆರವಣಿಗೆ ಹಿಂದಿನ ದಿನ
ಅಲ್ಲಿಗೆ ಗುದ್ಲಿ ಪೂಜೆ ಆದ ಇದು ಮೊಹರಂ ಕಡೆ ದಿನ ಹನ್ನೊಂದು ದಿವಸಕ್ಕೆ ಕ್ಲೋಸ್ ಆಗ್ಬೇಕು ಹಬ್ಬ ಹಬ್ಬ ಕ್ಲೋಸು.
ಹಬ್ಬ.
ಪ್ರತಿ ವರ್ಷ ಹನ್ನೊಂದು ದಿವಸ ಮುಂಚಿತವಾಗಿ ಬರ್ತದೆ ಹಬ್ಬ.
ವರ್ಷ ವರ್ಷಕ್ಕೆ ಒಂದ್ಸಲ ಅದು ಹನ್ನೊಂದು ದಿನಕ್ಕೆ ಕಡಿಮೆ ಆಗುತ್ತೆ.
ಹನ್ನೊಂದು ದಿವಸ ಮುಂಚಿತವಾಗಿ ಬರ್ತದೆ.
ಹಾ,
ಹನ್ನೊಂದು ದಿವಸ ಮುಂಚೆ, ಹನ್ನೊಂದು ದಿವಸ ಕಡಿಮೆ ಇರುತ್ತೆ ನಮ್ಗೆ, ಹನ್ನೊಂದು ದಿವಸ ಮುಂಚಿತ ಬರ್ತದೆ ಹಬ್ಬ.
ಮುಂಚಿತವಾಗಿ.
ಹಾಂ,
ಹ್ಮ್.
ಸರಿ ಅಣ್ಣ.
ಪವಾಡಗಳು ಬೇಜಾನ್ ಪವಾಡವೇ ಇದ್ರದ್ದು. ಅದು ಹೇಳದ್ನಲ್ಲ, ಈ ಜಾನುವಾರುಗಳದ್ದು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಹಿಂದೆ ಈ ಡಾಕ್ಟ್ರು ಹಾಸ್ಪಿಟ್ಲು ಅವೇನು ಇರ್ತಿರ್ಲಿಲ್ಲ.
ಹಾಂ ಈ ಹಾಂ
ಆಗ ಈ ಹಸುಗಳಿಗೆ ಈ ಕಾಯಿಲೆಗಳು ಬಂದ್ಬಿಟ್ರೆ ನಮ್ಮೂರಿನಲ್ಲಿ ಸುಮಾರು ಸತ್ತೋಯ್ತಿದ್ವು ಅಂತ ಹಸುಗಳು.
ಹಾಂ ಹಬ್ಬ ಮಾಡದೆ ನಿಲ್ಲಿಸ್ಬಿಟ್ರೆ, ಅದೇ ಹಬ್ಬ ಮಾಡದೆ ನಿಲ್ಲಿಸ್ಬಿಟ್ರೆ.
ಇಲ್ಲೇ ಸತ್ತೋಗ್ಬಿಡ್ತಿದ್ವು. ಹಾಂ ಹಾಂ ಆವಾಗ ಈ ಊರಲ್ಲೆಲ್ಲ ಸಾರಿಸ್ಬಿಡೋರು. ಸಾರಿಸ್ಬಿಟ್ಟು ಎಣ್ಣೆ ಧೂಪ ತಂದ್ಕೊಡಿ ದೇವಸ್ಥಾನಕ್ಕೆ, ಇವತ್ತು ದೇವ್ರು ಕರಿತಿದ್ವಿ ಅಂತ ಕರೆದು ಬಿಟ್ರೆ ಎಲ್ಲ ತಂದ್ಕೊಡ್ತಿದ್ರು.
ಹಾಂ
ಸೆಟ್ ಮಾಡ್ಕೊಂಡು ತಂದ್ಕೊಂಡು ಆವತ್ತು ದೇವ್ರು ಕರೆದು ಕೇಳಿದ್ರೆ ಬೆಳಿಗ್ಗೆ ಹೊತ್ತಿಗೆ ಆ ಕಾಯಿಲೆ ಏನು ಕಾಯಿಲೆ ಇರ್ತದೆ, ಯಾವ ಕಾಯಿಲೆನೂ ಇರ್ತಿರ್ಲಿಲ್ಲ ಅಂತ ಇದು ಆ ಹಸುಗಳಿಗೆ.
ಹಾಂ
ಹಸುಗಳು ಯಾವ ಕಾಯಿಲೆ ಇನ್ಮೇಲೆ ನಾನು ನೋಡ್ಕೊತೀನಿ ಬಿಡಿ ಅಂತ ತೀರೈತಿದ್ದು, ಯಾವ ಕಾಯಿಲೆನೂ ಇರ್ತಿರ್ಲಿಲ್ಲ, ಯಾವ ಹಾಸ್ಪಿಟ್ಲಿಗೂ ಕರ್ಕೊಯ್ತಿರ್ಲಿಲ್ಲ. ನಾವು ನೋಡೋದು ಸುಮಾರು, ನಾವು ನೋಡೋದೇ ಸುಮಾರು ಆಗವೆ ಆ ಥರ.
ಹಾಂ
ಎಲ್ಲಂತ ಕಟ್ಟಾಕಿದ್ನು ಕಾಯಿಲೆ
ಹಾಂ
ಆಯ್ತಾ.
ಬಂದ್ಬಿಟ್ಟು
ಹಾಂ ಈಗ ನಾವು ನೋಡಿ, ನಾವು ನೋಡಿದ್ಮೇಲೆ ಮೂರ್ನಾಲ್ಕು ಸಾರಿ ಕರೆದವ್ರೆ ಆ ಥರ.
ಹಾಂ ಇದು
ಹಾಂ ಹಸುಗಳಿಗೆ
ಹಾಂ ಇದು ದೇವಸ್ಥಾನಕ್ಕೆ ಯಾವ ಥರ ಪೂಜೆ? ವರ್ಷಕ್ಕೊಂದ್ಸಲನೋ ತಿಂಗಳ ತಿಂಗಳ ನಡೀತದೆ ದೇವಸ್ಥಾನದ ಪೂಜೆ?
ತಿಂಗ್ ತಿಂಗಳೇ ಇಲ್ಲ, ವರ್ಷಕ್ಕೊಂದ್ಸರಿ, ವರ್ಷಕ್ಕೊಂದ್ಸರಿ, ಮತ್ತೆ ವರ್ಷಕ್ಕೊಂದ್ಸರಿ ಹಬ್ಬ.
ವರ್ಷಕ್ಕೊಂದ್ಸಲ ಅಷ್ಟೇ.
ಹಾಂ ಇಲ್ಲ ಇಲ್ಲ, ಪ್ರತಿ ಯಾವಾಗ ಬೇಕಾದ್ರೂ ಬಂತ ಪೂಜೆ ಮಾಡ್ಕೊಂಡು ಹೋಗ್ಬೋದು.
ವರ್ಷಕ್ಕೊಂದ್ಸಲನೇ ಕದ ತೆಗೆಯೋದು ದೇವಸ್ಥಾನ ಪೂಜೆ ಮಾಡೋದು. ಹಾಂ
ಸಂಜೆ ಟೈಮು.
ಅವರು ಸಾಬ್ರುಗಳು ಬರ್ತಾರಲ್ಲಪ್ಪ,
ಹಾಂ ಈಗ
ಹಾಂ
ಬಂದಾಗ ಕರ್ಕೊಂಡು ಬರ್ತಾರೆ.
ಸಂಜೆ ಟೈಮು ನಮ್ಮವರೇ ಒಬ್ಬರು ದೀಪ ಹಚ್ಚೋದು, ಬೆಳಿಗ್ಗೆ ಹೊತ್ತು ದೀಪ ಕೆಡಿಸೋದು ಎಲ್ಲ ಮಾಡ್ತಾರೆ ಇಲ್ಲಿ.
ಹಾಂ ಅಂದರೆ
ಆಗ್ಬಿಟ್ಟು
ಆಮೇಲೆ ಮುಸ್ಲಿಂ ಯಾವ ಯಾವ ಟೈಮಲ್ಲಿ ಬೇಕಾದ್ರೂ ಬರ್ತಾರೆ, ಬರ್ತಾ ಇರ್ತಾರೆ ಅವರು ಮುಸ್ಲಿಮ್.
ಹಾಂ
ಇಂಥ ದಿವಸನೇ ಅಂತಲ್ಲ, ಅವರು ಬತ್ತಲೇ ಇರ್ತಾರೆ. ಬಂದಾಗ ಬತ್ಲೆ ಹಬ್ಬ ಇಲ್ಲ ಅಂತಂದ್ರು ಬರ್ತಾ ಇರ್ತಾರೆ, ಪೂಜೆ ಪುರಸ್ಕಾರ ಮಾಡ್ಕೋತಾರೆ, ಹೋಯ್ತಾ ಇರ್ತಾರೆ.
ಹಬ್ಬ ಇಲ್ಲ ಅಂದರೂ ಬರ್ತಾರೆ. ಹಾಂ ಹಾಂ ಇದಕ್ಕೆ ಯಾವುದೇ ಥರ ಗುಡ್ಡಪ್ಪ ಇಲ್ಲ ಪೂಜೆ ಮಾಡೋಕ್ಕೆ, ಬರೀ ದೇವ್ರ ಹಬ್ಬದ ದಿನ ಮಾತ್ರ.
ಗುಡಪ್ಪ ಗಿಡಪ್ಪ ಯಾರು ಹಬ್ಬದ ದಿನ ಮಾತ್ರ.
ಸರಿ, ಹನ್ನೊಂದು ದಿನ.
ಮೇನ್ ಇಂಪಾರ್ಟೆಂಟ್ ಹನ್ನೊಂದು ದಿನ ಅಷ್ಟೇ ಇದು.
ಆಮೇಲೆ ಇದು ಈ ಹುಲ್ಲುಗುರು ಅಂತ ಆಯ್ತದಲ್ಲ, ಗೊತ್ತಾ ನಿನಗೆ?
ಹಾಂ ಗೊತ್ತು.
ಹುಲ್ಲುಗುರು ಅಂತ ನಾನು ನಾನೇ ಸಾಕ್ಷಿ ಅದು.
ಹಾಂ
ನಾನು ನನಗೆ ಆಗಿತ್ತು ಹಂಗೆ, ನಾನೇ ಸಾಕ್ಷಿ.
ಹುಲ್ಲುಗರಂದ್ರೆ ಹಳ್ಳು ಹಾಕೋದು.
ಹೆಂಗಾಗಿತ್ತು ಅಂದರೆ ಈ ಕೈ ನನಗೆ ಏಯ್ಟ್ ಸ್ಟ್ಯಾಂಡರ್ಡ್ ಓದ್ತಿದ್ದಾಗ ನಾನು ಈ ಕೈಲಿ ಇಲ್ಲಿ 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 ಗಿಡ್ಡೆಲ್ಲ ಕೈ ನೋಡಬಾರ್ದಂಗೆ ಇದ್ದದ್ದು ನನ್ನ ಕೈ.
ಹಾಂ ಗಾಯ ಹುಳುಗ್ರು ಹುಳುಗ್ರು.
ಹುಲ್ಲುಗುರು ಹುಲ್ಲುಗುರು ಹುಲ್ಲುಗುರು
ಹಾಂ
ಹುಲ್ಲುಗರು
ಹುಲ್ಲುಗುರು ಹಾಸ್ಪಿಟ್ಲಿಗೆಲ್ಲ ಕರ್ಕೋಗಿ ನಮ್ಮ ತಾಯಿ ತೋರಿಸಿ ಆಪ್ರೇಷನ್ ಮಾಡಬೇಕು ಅಂದಿದ್ರು.
ಹಾಂ
ಆಗ ಬಡತನ ಅಲ್ವಾ, ಆಪ್ರೇಷನ್ ಮಾಡಿಸ್ಕೋಕೆ ಕಾಸಿಲ್ಲ.
ಕಾಸಿರಲಿಲ್ಲ.
ನಮ್ಮ ಅಕ್ಕ ಬಿಟ್ಬಿಟ್ಲು ನಮ್ಮ ತಾಯಿ, ಹೆಂಗಾರ ಹೋಗೋ ತೆಗಿ ಅಂದ್ಬಿಟ್ಟು. ಹಾಗೆ ಯಾರೋ ಹೇಳಿ ಇದೊಂದು ಪವಾಡ ಏನ್ಬಿಟ್ಟಿದ್ದೆ, ಇಲ್ಲಿಗೆ ಅಳ್ಳು ಅಳ್ಳು ಅಳ್ಳದಲ್ಲಪ್ಪ, ಎಣ್ಣೆ ತೆಗಿ ಎಳ್ಳು, ಅದನ್ನು ಮೂರಿಡಿ ಹರಕೆ ಮಾಡ್ಕೊಂಡು ಅಲ್ಲಿಗೆ ಹಾಕ್ಬಿಟ್ರಿ, ಹಾಕಿದ್ರೆ ಹೋಯ್ತದೆ ಅಂತ ಹೇಳಿದ್ರು.
ಹಾಂ
ಹೇಳಿದ್ರು ಅಂತ ನಮ್ಮ ತಾಯಿ ಕರ್ಕೊಂಬಂದು ಹಾಕ್ಸಿದ್ರು.
ಹಾಂ
ಅಣ್ಣ ಮೂರು ಒಂದು ವಾರದಲ್ಲಿ ಇರಲಿಲ್ಲ ನನಗದು. ಹ್ಞೂ ಉದುರು ಬಿಟ್ಟಿತ್ತು, ಒಂದು ವಾರದಲ್ಲಿ ಇರಲಿಲ್ಲ, ಆಪ್ರೇಷನ್ ಇಲ್ಲ ಏನಿಲ್ಲ.
ಈಗಲೂ ದನಿಗೆ ಆಯ್ತವಲ್ಲ ಮಗ ಹುಲ್ಲುಗಳು ಎದೆಲಿ ಆ ಧೂಳ್ತ ತಗೊಂಡು ಸಾವಿರ ಮುಟ್ರು ಮುಗೀತು.
ಹಾಂ
ಹಾಂ ಹಾಂ
ಅದು ಮಸಿ ಮಸಿ.
ಹಾಂ, ಆ ಧೂಳ್ತ ಧೂಳ್ತ ದೇವಸ್ಥಾನ
ಹಾಂ ಆಮೇಲೆ
ಧೂಳ್ತ ಧೂಳ್ತ ಮಚ್ಚಿ
ಧೂಳ್ತ.
ಹಸು ಹಾಲು ಕರೀದನ ಹೋದ್ರೆ ಚಂಡಿ ಮಾಡಿದ್ರೆ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಆ ಧೂಳ್ತ ತಗೋಗಿ ಅದು ಕಿಚ್ಚಲ್ಗೆ ಸಾವಿರದ್ರೆ ಹಸು ಹಾಲು ಕರಿಸ್ಕತ್ತೆ ಅನ್ನೋದು ಪದ್ಧತಿ ಈಗಲೂ ಮಾಡ್ತಾರೆ.
ಹಾಂ ಹಾಂ
ಮಕ್ಕಳು ಚೆಂಡಿ ಹಿಡಿದ್ರೆ ಬಂದು ಇಲ್ಲಿ ದುಡ್ದ ತಗೋಯ್ತಾರೆ ಪೂಜೆ ಮಾಡ್ಕೊಂಡು.
ಹೆಂಗಸ್ರುಗಳು ಇಲ್ಲಿ ಹರಕೆ, ಹೆಂಗಸ್ರುಗಳು ಹರಕೆ ಕಟ್ಕೋತಾರೆ ಇಲ್ಲಿ.
ಈಗಲೂ ಈಗಲೂ ಹೆಂಗ್ಸ್ರಿಗೆ, ಗಂಡಸ್ರಿಗಿನ್ನ ಹೆಂಗ್ಸ್ರುಗಳಿಗೆ ಭಾಳ ಭಕ್ತಿ ದೇವರು.
ಹಾಂ ಹಾಂ,
ಹಾಂ
ಹೆಂಗಸ್ರಿಗೆ ಹೆಂಗಸರು ಭಾಳ ಭಕ್ತಿ ಮಾಡ್ತಾರೆ ಈ ದೇವ್ರನ್ನ ಗಂಡಸ್ರಿಗಿನ್ನ. ಅವ್ರು ಭಾಳ ಮಡಿ.
ಚೌ ಚೌರಿಗೆ ಬೆಳಗಿ ಬೇರೆ ನೀರು ತಕೊಂಡ್ಬಂದು
ಹಾಂ
ಮಡಿ ಮೈಲ್ಗೆ ಆ ಮಡಿಯಾಗಿ ಭಾಳ ನಿಷ್ಠೆಯಿಂದ ಮಾಡುವಂಥವ್ರೆ ಹೆಂಗಸರು.
ಉಜ್ಜಿದ್ದು ಬೇರೆ ನೀರು ಬೇರೆ.
ಅವ್ರು ನೋಡಿದ್ರಲ್ಲ ಹಬ್ಬದ ದಿವಸ ನೋಡ್ಬೇಕಲ್ಲ, ಎಲ್ಲ ತಣ್ಣೀರು ಸ್ನಾನ ಮಾಡ್ಕೊಂಡು ಆ
ಹಾಂ, ಹಬ್ಬದ.
ನೀರು ತಗೊಂಬ ಬೀಳಲ್ವಾ
ಬಟ್ಟೆಲಿ ಅಲ್ಲಿ ಎಲ್ಲ ಮಾಡ್ತಾರಲ್ವಾ. ಆ ಹೆಂಗಸ್ರುಗಳಷ್ಟು ಭಕ್ತಿಯಾಗಿ ಗಂಡಸರು ಮಾಡೋದಿಲ್ಲ. ಅವರೇ ಅವರು ಅಂತ ಹಬ್ಬ ನಿಲ್ಸ್ಬಿಟ್ರೆ ಅವ್ರು ಗುಳ ಹತ್ತು ಬಿಡ್ತಾರೆ ಸುಮಾರು ಜನ ಹೆಂಗಸರು, ನಿಲ್ಸ್ಬಿಟ್ರಿಲ್ಲ ನಿಲ್ಸ್ಬಿಟ್ರಿಲ್ಲ ಅಂತ.
ಹಾಂ,
ಹ್ಞೂ, ಅಷ್ಟೊಂದು ಇದು, ಅಷ್ಟೊಂದು ಭಕ್ತಿ, ಅಷ್ಟೊಂದು ಪ್ರೀತಿ ಎರಡೂ ಅದ ಇಲ್ಲಿ. ಭಕ್ತಿನೂ ಅದ ಈ ಹಬ್ಬ, ಪ್ರೀತಿನೂ ಅದೇ. ಒಂದು ಉದಾಹರಣೆ ಹಂಗೆ ಹಳ್ಳಿ ಭಾಷೆಯಲ್ಲಿ ಹೇಳ್ತಾರಲ್ಲ, ಆಡೋ ಮಕ್ಕಳಿಂದ ಹಿಡಿದು ಅಳ್ಳಾಡೋ ಮುದುಕರು ಗಂಟ ಹಾಂ ಖುಷಿ ಅಂತ.
ಆಳ ಮಾಡೋದು.
ಹಂಗೆ ಈ ಹಬ್ಬ ನೋಡಿ, ಆ ಸೌಂಡ್ ಆಗ್ಬಿಡ್ತಂದ್ರೆ ಆ ಮೊಗದಲ್ಲ, ಆ ಮಗನೂ ಕುಣಿತದೆ, ಆ ಕಂಕಳೆಲ್ಲ ಕುಣಿತದೆ.
ಹಾಂ,
ಹಂಗೆ ಈ ಹಬ್ಬದ ಮಜಾ. ಹಾಂ, ಅಷ್ಟು ಕ್ರೇಜು.
ಅಷ್ಟು ಕ್ರೇಜ್ ಅದೇ.
ಆಮೇಲೆ ಅಷ್ಟೊಂದು ಭಯ ಇದೆ, ಅಷ್ಟೊಂದು ಭಕ್ತಿ ಇದೆ.
ಭಯ ಭಕ್ತಿ ಜೊತೆಗೆ ಕ್ರೇಜ್ ಹುಡುಗರಿಗೆ ಜಾಸ್ತಿ.
ಭಯ ಭಕ್ತಿ ಕ್ರೇಜು. ಹಾಂ, ಎಲ್ಲ ಒಂದು ಒಂದು ಕರ್ತವ್ಯ ಕೊಟ್ಟಾನೆ ದೇವರು ಪ್ರತಿಯೊಂದು ಒಟ್ಟಾರಕ್ಕೆ.
ಎಲ್ಲ ಕಾಯೋದೇ ಈ ಹಬ್ಬಕ್ಕೆ ಊರಲ್ಲಿ. ಪ್ರತಿಯೊಂದು ಒಟ್ಟಾರೆ ಅಂದ್ರೆ ಮನೆತನಕ್ಕೆ.
ಹೆಂಗೆ ಗೊತ್ತಾ, ಈ ವಿಶ್ವಕರ್ಮದವ್ರಿಗೆ, ಮಡಿವಾಳ ಶೆಟ್ಟರ್ಗೆ, ಹಾಂ ನಮಗೆ ಈಗ ಇವರು ದಲಿತರು, ಎಸ್ ಸಿ ಅವ್ರಿಗೆ, ಇವ್ರಿಗೆಲ್ಲ ಪ್ರತಿಯೊಬ್ಬರಿಗೂ ಕೆಲಸ ಅಂದರೆ ಅವ್ರು ಯಾರನ್ನೂ ಯಾರೂ ಕೂಗಲ್ಲ ಇಲ್ಲಿ, ಅರ್ಥ ಮಾಡ್ಕೊಳ್ಳಿ.
ಹಾ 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 ಅವರೇ ಬಂದು ಹಬ್ಬ.
ಈಗ ಅವ್ರ ಕರ್ತವ್ಯ ಏನದ, ಹಬ್ಬ ಸ್ಟಾರ್ಟ್ ಆಗ್ಬಿಟ್ರೆ ಅವ್ರಿಗೆ ಯಾರು ಹೇಳುವಂಗಿಲ್ಲ, ಯಾರು ಹೋಗು ಕೂಗುವಂಗಿಲ್ಲ, ಅವರೇ ಬರ್ತಾರೆ, ಅವ್ರ ಕರ್ತವ್ಯ ಏನದ ಮಾಡ್ಬಿಟ್ಟು ಹೊಟ್ಟೈತಾರೆ, ಗೊತ್ತಾಯ್ತಾ?
ಹಾ ಅವರೇ ಬಂದು ಹಬ್ಬ
ಈಗ ನಮ್ಮ ಹಿಂದೂಗಳ ಒಟ್ಟಾರದಲ್ಲೂ ಅಷ್ಟೇ, ಈಗ ಒಂದೊಂದು ತೆಂಡೆ, ಇಂತಿಂಥ ತೆಂಡೆಗಳವಲ್ವಾ, ಇಂತಿಂಥ ತೆಂಡೆಯವ್ರಿಗೆ ಇಂತಿಂಥ ಕೆಲಸ ಅಂದ್ಬಿಟ್ಟು ಹಿರೀಕರೇ ಮಾಡ್ಬಿಟ್ಟವ್ರೆ.
ಆಗ್ಲಿಂದ.
ಹಿರೀಕರೆ ಹಿರೀಕರೆ ಮಾಡ್ಬಿಟ್ರೆ. ಈಗ ನಿಮ್ಮ ತಾತ ಮಾಡ್ತಾಯಿದ್ರು ಒಂದು ಕೆಲಸವ, ಬಾಬೇನ್ ದೇವಸ್ಥಾನದ ಹಬ್ಬದ ಒಂದು ಕೆಲಸ ನಿಮ್ಮ ತಾತ ಮಾಡ್ತಾಯಿದ್ರು, ನಿಮ್ಮ ಅಪ್ಪ ಮಾಡ್ಕೊಬಂದ್ರು, ಅದನ್ನು ನೀನು ಮಾಡ್ಕೊ ಬರ್ತಾ ಇದ್ದಿ.
ಹಾ
ಈಗ ನಿನ್ನ ಮಗ ನೋಡ್ತಾವನೆ, ನಿನ್ನ ಮಗ ಮಾಡ್ಕೊಯ್ತಾನೆ, ಹೆಂಗೆ ನಿಮ್ ಯಾರನ್ನೂ ಕರೀದಿಲ್ಲ.
ಆ ಥರ
ಈಗ ಕೊಂಡೆ ತೆಗಿಬೇಕು, ಕೊಂಡೆ ತೆಗಿಯೋರದೇ ಒಂದು ಹ್ಞೂ
ಒಂದು ಪೈಕಿ ಅದೊಂದು ಅವ್ರ ಮನೆ ತಂದವ್ರು ಬಂದು ಕೊಂಡ ತೆಗ್ಬಿಟ್ಟು ಕೆಲಸ ಮುಗಿಸ್ಕೊಡ್ತಾರೆ.
ಅವ್ರ ಹೇಳುವಂಗಿಲ್ಲ, ಅವರ ಅವರಾಗಿದ್ದ ಅವರೇ ಬರ್ತಾರೆ, ಕೊಂಡೆ ತೆಗಿತಾರೆ.
ಅವರೇ ಬಂದು.
ಬುದ್ಧಿ ಹಾಕೋರೆ ಬೇರೆ,
ಗುದ್ಲಿ ಹಾಕೋರೇ ಬೇರೆ, ಅವರು ಆ ಟೈಮ್ಗೆ ಟೈ ಟೈಮ್ ಹೇಳ್ಬೇಕು ಅವ್ರಿಗೆ, ಇಂಥ ದಿವಸ ಬಿದ್ದದೆ ಗುದ್ಲಿ ಹಾಕೋದು ಅಂತ.
ಹಾ ಹಾ
ಆಯ್ತು ಅಂದ್ಬಿಟ್ಟು ಆ ಟೈಮಿಗೆ ಬಂದು ಗುದ್ಲಿ ಹಾಕ್ಬಿಟ್ಟು ಹೊಟ್ಟೈತಾರೆ. ಕೊಂಡೆ ಮುಚ್ಚೋರೇ ಬೇರೆ, ಕೊಂಡೆ ಮುಚ್ಚೋರೇ ಬೇರೆ,
ಕೊಂಡ ಮುಚ್ಚೋರೆ ಬೇರೆ. ಗುದ್ಲಿ ಪೂಜೆ ತೆಗೆ ಪೂಜೆ ಮಾಡೋರೆ ಒಬ್ರು, ತೆಗೆಯೋರೆ ಒಬ್ರು, ಮುಚ್ಚೋರೆ ಒಬ್ರು.
ಮುಚ್ಚೋರು ಕೊಂಡೆ ಮುಚ್ಚೋರು ಆಯ್ತಾ.
ದಾಳಿಂಬೆ ಗಿಡ ಕಟ್ಕೊಂಡು ದಾಳಿಂಬೆ
ಆ ದಾಳಿಂಬೆ ಗಿಡ ಏನ್ ಹೇಳ್ತಾರಲ್ಲ, ಅದೇ ಒಂದು ಒಟಾರ ಬಜ್ಜ ಬಜ್ಜ ರೊಟ್ಟಿಯವರು ಅಂದ್ಬಿಟ್ಟು
ಹಾ ಹಾ ಎಲ್ಲ. ಹಾ
ದೇವ್ರ
ಹದಿನೈದಿಂದ ಹದಿನಾರು ಟ್ರ್ಯಾಕ್ಟ್ರು ಸೌದೆ ಬೀಳುತ್ತೆ.
ಎತ್ತರ ಹಾಕ್.
ಹಾ, ಹದಿನೈದು ಹದಿನಾರು ಟ್ರ್ಯಾಕ್ಟ್ರು ಸೌದೆ ಬೀಳುತ್ತೆ. ಆರು ಗಂಟೆಗೆ ಕೊಂಡಾಸೋದು, ಗುಡ್ಡಪ್ಪ ಬರೋದು ಒಂದು ಗಂಟೆಗೆ.
ಹಾ
ಅದು ಎಷ್ಟು ಸೌದೆ ಹಾಕಿದ್ರು ಆ ಗುಡ್ಡಪ್ಪ ಬರೋ ಒಂದು ಗಂಟೆ ಟೈಮ್ಗೆ ಎಲ್ಲ ಬಿದ್ದಾಗಿರುತ್ತೆ.
ಎಲ್ಲ ಬೆಂದೋಗಿರುತ್ತೆ.
ಅಷ್ಟರೊಳಗೆ ಗುಡ್ಡಪ್ಪ ಬಂದು ಗರ್ಕಳಿಗೆ ಹೋಗ್ಬೇಕವ.
ಹ್ಮ್
ಹಾ
ಹಾ, ಎಲ್ಲ ಬಿದ್ದಾಗಿರುತ್ತೆ.
ಒಂಥರ ಒಂಥರ ವಿಶೇಷ ಪವಾಡ ಎರಡು ಅದೇ.
ಗರ್ಕಳಿಗೆ ಹೋಗಿ ಬಂದ್ಮೇಲೆ
ಪವಾಡ ಅದೇ, ಪವಾಡ ಇಲ್ಲದೆ ಸಾಧ್ಯನೇ ಇಲ್ಲ.
ಗರ್ಕಳಿಗೆ ಹೋಗಿ ಬಂದ್ಮೇಲೆ ಮಗ ಆಮೇಲೆ ಈ ದೇವ್ರ ಎತ್ತದು
ಹಾ
ಈಗ ಆ ಕೊಂಡ ಸುತ್ತ ನೀನು ನಿಂತ್ಕೋ ಸುಮ್ಮನೆ, ಹೋಗ್ಬೇಡ ಅಲ್ಲಿಗೆ. ಕೊಂಡ ಅಲ್ಲೇ ಸುಮಾರು ಆ ಕಾರಿಂದ ಆಚೆ ನಿಂತ್ಕೋ, ಅಲ್ಲಿ ಪಾನಿಪುರಿಯಲ್ಲಿ ನಿಲ್ಸನಲ್ಲ ಅಲ್ಲಿ ನಿಂತ್ಕೊ, ನಿಂತ್ಕೋಕಾಗುದಿಲ್ಲ ಆ ರವೆಗೆ.
ಹಾ ಅಷ್ಟು ರವಾ ಹೊಡಿತಾರೆ.
ಶಿವನ್ ಕಾರಣ
ಆ ಹಂಗಲ್ಲ ಹೇಳ್ತಾ ಇರೋದು, ಅಷ್ಟು ರವೆಗೆ ನಿಂತ್ಕೋಕಾಗುದಿಲ್ಲ.
ಹಾಂ, ಅದ್ರೊಳಗಡೆ ಬರ್ತೀನಿ ಅಂತಂದರೆ ಪಾವಡನೇ ಅಲ್ವಾ? ಪಾವಡ ಇಲ್ಲ ಸಾಧ್ಯ ಇಲ್ಲ, ದೇವರು ಸಹಕಾರ ಇಲ್ಲ ಸಾಧ್ಯ ಇಲ್ಲ.
ದೇವರು ಅದೇ, ಹಿಂದೂನು ಅದೇ, ಮುಸ್ಲಿಮ್ಸು ಅದೇ ದೇವರು.
ಖಂಡಿತ ಅದೇ, ಇಲ್ಲ ಸಾಧ್ಯನೇ ಇಲ್ಲ. ಅಷ್ಟೊಂದು ಇದೆ, ಅಷ್ಟೊಂದು ಪವಾಡ.
ಸರಿ ಸರಿ, ನೀವು ಕೇಳಿಸ್ಕೊಂಡಲ್ಲ ಈಗ ಚರಿತ್ರೆ, ಅದ್ರ ಬಗ್ಗೆ ಇತಿಹಾಸ, ಹೆಂಗೆ ಸ್ಥಾಪನೆ ಆಯಿತು, ಯಾವ ತರ ನಡೀತೈತೆ ಹಬ್ಬ. ಹೀಗೆ ಮುಂದೆ ನಾವು ಇರೋ ಕಾಲ ಇಷ್ಟು ಊರು ಇಲ್ಲಿ ಗಂಟ ಇರ್ತದೆ, ಅಲ್ಲಿ ತನಕ ಇದೇ ತರ ಹಬ್ಬ ನಡ್ಕೊಂಡು ಹೋಯ್ತಾನೆ ಇರ್ತದೆ. ಸೊ ಹಬ್ಬ ಯಾವ ತರ ಮಾಡ್ತಾರೆ, ಯಾವ ತರ ನಡೀತದೆ ಹಬ್ಬ, ಜನಗಳು ಫಕೀರು ಅಂದ್ರಲ್ಲ, ಮಸಿ ಹಾಕೊಳ್ತಾರಲ್ಲ, ಆ ಜನ ಹೆಂಗಿರ್ತಾರೆ ಎಲ್ಲನೂ ಪಾರ್ಟ್ ಟೂ ಅಲ್ಲಿ ವಿಡಿಯೋ ಬರ್ತದೆ. ಹಬ್ಬ ಯಾವ ತರ ಮಾಡ್ತಾರೆ ಅಂತ ನೋಡ್ಬೇಕು ಅಂದ್ರೆ ಕಾಯ್ಬೇಕು. ಹಬ್ಬದ ದಿನ ನಾನು ವಿಡಿಯೋ ಮಾಡಾಕ್ತೀನಿ, just wait and watch guys. ಈಗ ಅಣ್ಣ ಹೇಳ್ದಂಗೆ ಹಬ್ಬದಲ್ಲಿ ಮಸಿ ಬಳ್ಕೋತಾರಲ್ಲ ಫಕೀರು ಅಂತ, ಅವ್ರ ಮಸಿ ಯಾವ್ದ್ರಲ್ಲೂ ಬಳ್ಕೊಳ್ಳಲ್ಲ. ಇಲ್ಲ ಐತೆ ನೋಡಿ, ಈ ಮಸಿನ ತಗೊಂಡೋಗಿ ಮನೇಲಿ ಎಣ್ಣೆ ಹಾಕ್ಬಿಟ್ಟು ಅದನ್ನ ತೇದಿ ಅವ್ರ ಮೈಗೆ ಫುಲ್ಲು, ಅವ್ರ ಮಖ ಫುಲ್ಲು ಮೈ ಎಲ್ಲದಕ್ಕೂ ಇದು ಹಾಕೊಂಡು ಹಬ್ಬ ಮಾಡೋದು. ನಾನು ಹೇಳಿದ್ನಲ್ಲ ಪಾರ್ಟ್ ಟು ವಿಡಿಯೋದಲ್ಲಿ ಅಂತ, ಪಾರ್ಟ್ ಟು ವಿಡಿಯೋದಲ್ಲಿ ಪಕ್ಕ ಹಾಕ್ತೀನಿ ಮಸಿ ಯಾವ ಥರ ಬೆಳ್ಕೊಂಡಿರ್ತಾರೆ ಜನ, ಯಾವ ಥರ ಹಬ್ಬ ಮಾಡ್ತಾರೆ, ಯಾವ ಥರ ಇರ್ತದೆ ಅಂತ ನೋಡ್ಬೇಕಂದ್ರೆ ನಾನು ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.